ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರನ್ನ ಸ್ವಾಗತ ಮಾಡ್ತಾ ಅದೇ ರೀತಿಯಲ್ಲಿ ಎಲ್ಲರನ್ನ ಆತ್ಮೀಯ ಸ್ನೇಹಿತರು ಉತ್ಸವ ಸದಸ್ಯರುಗಳಿಗೆಲ್ಲ ಹಿರಿಯ ಮುಖಂಡರು ಸಹ ಭಾಗವಹಿಸ್ತಾರೆ ಅವ್ರಿಗೂ ಸಹ ಸ್ವಾಗತವನ್ನು ಮಾಡ್ತೀನಿ ಏನು ಕಳೆದ ಎರಡು ದಿನಗಳ ಹಿಂದೆ ನಮ್ಮ ಮಾಜಿ ಶಾಸಕರಾದಂಥ ಎ ಅವರು ಯಾವುದೋ ಕಾರು ನಂಬರ್ ಪ್ಲೇಟ್ ವಿಷಯವಾಗಿ ನನ್ನ ಮೇಲೆ ಒಂದು ಆಪಾದನೆಯನ್ನು ಮಾಡಿ ಕೃಷ್ಣಮೂರ್ತಿಯವರೇ ಇದನ್ನು ಮಾಡಿದ್ದಾರೆ ಅವರನ್ನು ನನಗೆ ಕೆಟ್ಟ ಸುತ್ತಲಿಕ್ಕೆ ಮುಸಿ ಪಡೆಯೋಕ್ಕೆ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನನ್ನ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ನು ಸಹ ಅದೇ ರೀತಿಯಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು ಆ ಒಂದು ನಿಟ್ಟಿನಲ್ಲಿ ಅಂತ ಸ್ಪಷ್ಟೀಕರಣ ಕೊಡಬೇಕು ಅಂತೇಳಿ ಪುತಿಕೋಷ್ಠಿಯನ್ನು ಬಂದಿರುವಂಥದ್ದು ಆ ವೆಹಿಕಲ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ ನನಗೆ ಚುನಾವಣೆಯ ಸಮಯದಲ್ಲಿ ನಾನು ನಾನೇನು ಕೇಳಿರಲಿಲ್ಲ ಅವರೇ ನನಗೆ ವೆಹಿಕಲ್ ಓಡಾಡಲಿಕ್ಕೆ ಅಂತೇಳಿ ನಿಮ್ಮದು ಚಿಕ್ಕ ಗಾಡಿ ಇದೆ ಕಿಯಾ ಕಾರ್ನಿಸ್ ಅಂತ ನನ್ನ ಗಾಡಿ ಇತ್ತು ಚಿಕ್ಕ ಗಾಡಿ ಇದೆ ಓಡಾಡ್ಲಿಕ್ಕಾಗಲ್ಲ ಅಂತ ಕೊಟ್ಟಿದ್ದರು ನಾನೇನು ಒಬ್ಬನೇ ಓಡಾಡ್ತಿರ್ಲಿಲ್ಲ ನಾನು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಚುನಾವಣೆಗೋಸ್ಕರ ಓಡಾಡ್ತಿದ್ದರು ಚುನಾವಣೆ ಆದಮೇಲೂ ಸಹ ಸುಮಾರು ನಾಲ್ಕು ತಿಂಗಳುಗಳ ಕಾಲ ನನ್ನ ಹತ್ರ ಗಾಡಿ ಇತ್ತು ಅಲ್ಲಿಂದ ಕಳೆದ ಸೆಪ್ಟೆಂಬರ್ ಇಂದ ಕಳೆದ ಇಪ್ಪತ್ತ್ಮೂರು ಸೆಪ್ಟೆಂಬರಿಂದ ಇಲ್ಲಿಂದ ಗಾಡಿ ನನ್ನ ಬಳಿ ಇಲ್ಲ ಆ ನಂಬರ್ ಪ್ಲೇಟ್ ಚೇಂಜ್ ಆಗಿರೋದಕ್ಕೂ ಆ ಗಾಡಿಗೂ ನನಗೆ ಸಂಬಂಧ ಇಲ್ಲ ಇಷ್ಟು ಹೇಳಿಕೆ ಇಷ್ಟಪಡ್ತೀನಿ ಅದರಲ್ಲಿ ಮಂಜಣ್ಣವ್ರೇನೋ ಮರ್ಪಿಟ್ಟದ್ದೇ ಅನಿಸುತ್ತೆ ಯಾಕೆಂದ್ರೆ ಅವ್ರಿಗೆ ಯಾವ್ದಾದ್ರು ಬರೋದಿದ್ರೆ ಕ್ಯಾಪ್ಲೇ ಇರ್ತದೆ ಕೊಡೋದು ಗ್ಯಾಪ್ನೇ ಇರಲ್ಲ ಅನಿಸುತ್ತೆ ಕೊಡೋದು ಯಾವ್ದಾದ್ರು ಬರಬೇಕು ಅಂದರೆ ಯಾರಿಗಾಗಲೇ ಅಷ್ಟೇ ನನಗೂ ಅಷ್ಟೇ ನಾನು ಅದನ್ನು ರಿಫಂಡ್ ಮಾಡ್ಬೇಕಾದ್ರೆ ಕೊಡಬೇಕಾದ ಗ್ಯಾಪ್ನೇ ಇರೋದು ನಾವು ಯಾರು ಕೊಡಬೇಕಾದ ಗ್ಯಾಪ್ನೇ ಇರೋದು ನಮ್ಗೆ ಬರಬೇಕಾದ್ರೆ ಮಾತ್ರ ಇಮಿಡಿಟ್ ಗ್ಯಾಪ ಬರುತ್ತೆ ಆ ನಿಟ್ಟಿನಲ್ಲಿ ನಾನು ಇಪ್ಪತ್ತೊಂದನೇ ಸಿನಲ್ಲಿ ಅವ್ರು ಶಾಸಕರಾಗಿರೋ ಸಮಯದಲ್ಲಿ ಯಾವುದೋ ತುರ್ತಾಗಿ ಹಣದ ಅವಶ್ಯಕತೆ ಇದೆ ಅಂತೇಳಿ ನಾನು ಕೇಳಲಾಗಿ ನಾನು ನನ್ನ ಫ್ರೆಂಡ್ ಮಧು ಸುಮಾರು ಎರಡು ಮೂರು ಹತ್ರ ಲಾಸ್ಟ್ ಮಧು ಅವನಿಯಾಸ್ ಅಂತ ಅವರು ಅವನ ಹೆಸರು ಅನೀಶ್ ಅಂತೇಳಿ ಬರ ಮಧು ಮಧು ನಾವು ನಮಗೆ ಅವರ ಹತ್ರ ಇಮಿಡಿಟ್ ಯಾವುದಾದ್ರೂ ಅಮೌಂಟ್ ಅಂತ ನನಗೆ ಗೊತ್ತಿತ್ತು ಹಾಗಾಗಿ ಕೊಡಪ್ಪ ಅವ್ನು ನಾಲ್ಕೈದು ಸಲ ಕೊಡಿಸ್ತೀನಿ ನಾನು ಕೊಡಪ್ಪ ಅಂತೇಳಿ ಅವನ ಹತ್ರ ಇಪ್ಪತ್ತು ಲಕ್ಷಗಳನ್ನ ಹಣದ್ರು ಗ್ಯಾಸ್ ರೂಪದಲ್ಲಿ ಕೊಡಿಸಿದ್ದೇನೆ ಇಪ್ಪತ್ತೈದು ಸಾವಿರ ಹಣದ ರೂಪದಲ್ಲಿ ಕೊಡಿಸಿದ್ದೇನೆ ಅವರು ಸುಮಾರು ದಿನ ಕೇಳ್ಕೊಂಡು ಬಂದ್ರು ಪಾಪ ಯಾವುದೇ ಬಡ್ಡಿಗಿಟ್ಟಿ ಏನಿರಲಿಲ್ಲ ಬಡ್ಡಿಗಿ ಅಂತ ಹಣ ಬಡ್ಡಿ ಬಡ್ಡಿಗಿಟ್ಟಿ ಏನಿಲ್ಲ ಸುಮಾರು ದಿನ ಕೇಳ್ಕೊಂಡು ಬಂದ್ರು ಅವ್ರು ಚುನಾವಣೆ ಬಂದು ದಿನ ಚುನಾವಣೆ ಮೇಲೆ ಕೊಟ್ಬಿಡ್ತೀನಿ ಅದ್ರ ಸುಮ್ಮನೆ ಆದ್ರೆ ಚುನಾವಣೆ ಆದ್ಮೇಲೂ ಸಹ ಮೂರು ನಾಲ್ಕು ನೂರ ಎರಡು ಮೂರು ತಿಂಗಳು ಬಂದು ಕೇಳ್ತಲೇ ಇದ್ದರು ಅವ್ರ ಮನೆ ಹತ್ರ ಸುಮಾರು ಎರಡು ಮೂರು ಸಲ ಹೋಗಿದ್ರು ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಕೇಳ್ತಲೇ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನನಗೂ ಅವ್ರಿಗೂ ಸ್ವಲ್ಪ ಮಾತಾಡಿದ್ರು ಅದು ನನಗೆ ಏನೇ ಥರ ನನಗೆ ವ್ಯವಹಾರಕ್ಕೆ ಈ ಥರ ಕೈ ಕಟ್ಟಿದಾಗ ಆಯಿತು ನೀವು ಮಾಡಿಬಿಟ್ಟಿರ್ತದೆ ಗಲಾಟೆ ಆಯಿತು ಅನುಭವಕ್ಕೆ ನಾನು ಸೀದ ಅವ್ರನ್ನ ಕರ್ಕೊಂಡೋದೆ ಬಿಡದಿಗೆ ಬಿಡದಿಗೆ ಕರ್ಕೊಂಡೋಗಿ ಫೋನ್ ಮಾಡಿದೆ ಫೋನ್ ಮಾಡಿದಂಥ ಸಮಯದಲ್ಲಿ ಅವ್ರು ಮನೆಯಲ್ಲಿ ಇರಲಿಲ್ಲ ಅಲ್ಲಿ ಯಾವುದು ಗುರು ಶ್ರೀ ಹೋಟೆಲ್ ಅಂತ ಯಾವುದೋ ಒಂದು ಇಡ್ಲಿ ಹೋಟೆಲ್ ಇದೆ ಯಾವಾಗಲೂ ಅಲ್ಲ ನಾವು ಆ ಹೋಟೆಲ್ ಹತ್ರ ಇದನ್ನು ಬನ್ನಿ ಅಂದರು ಅಲ್ಲಿ ಹೋದ್ಲೂ ಸಹ ಚರ್ಚೆ ನಡೀತು ಫೈನಾನ್ಸ್ ಸರ್ವಿಸ್ ಚರ್ಚೆ ನಡೀತು ಚರ್ಚೆ ನಡೆಯೋದಂತಂದ್ರೆ ಅವ್ರಿನ್ನೂ ಟೈಮ್ ತಗೊಂಡ್ರು ಅವ್ರು ಒಪ್ಪಲಿಲ್ಲ ಟೈಮ್ ಕೊಡೋಕ್ಕಾಗಲ್ಲ ನಮ್ಗೆ ಬೇಕೇ ಬೇಕು ಇಲ್ಲ ಹಾಕ್ಸು ಆಗಲಿಲ್ಲ ಅಂತಂದರೆ ಕೃಷ್ಣಮೂರ್ತಿ ಹತ್ರ ಗಾಡಿ ಇದೆ ನಾನು ಗಾಡಿ ತಗೊಂಡು ಹೋಗ್ತೀನಿ ನಾನು ಗಾಡಿ ಕೊಟ್ಬಿಡಿ ಅದನ್ನ ಅಂತ ಕೇಳಿದ್ರು ಇಲ್ಲ ಅದಕ್ಕೆ ಲಕ್ಕಿ ನಂಬರು ನಾನು ಗಾಡಿ ಕೊಡಲ್ಲ ಅಂತ ಆಯ್ತು ನಿಮ್ಮ ಹತ್ರ ಇಟ್ಕೊಂಡಿದ್ದೀನಿ ಅಂತೇಳಿ ಅವ್ರೇನೆ ಗಾಡಿಯನ್ನು ಅವ್ರು ಸಾರ್ ಬದಿಗೆ ಅವತ್ತು ಇಪ್ಪತ್ತ್ಮೂರು ಸೆಪ್ಟೆಂಬರ್ ತಿಂಗಳಲ್ಲಿ ಕೊಟ್ಟಿದ್ದಾರೆ ಇಪ್ಪತ್ತ್ಮೂರು ಕಳೆದ ಎರಡು ವರ್ಷ ತಿಂದೆ ಇಪ್ಪತ್ತ್ಮೂರು ಸೆಪ್ಟೆಂಬರ್ ಕಳೆದ ಎರಡು ವರ್ಷ ತಿಂದೆ ಕಳೆದ ಎರಡು ವರ್ಷ ಅಲ್ಲಿಂದ ನನ್ನ ಗಾಡಿ ನನ್ನ ಹತ್ರ ಇಲ್ಲ ಆದರೆ ಆ ಗಾಡಿ ನನಗೆ ತಿಂಗಳಿಗೆ ಒಂದು ಸಲ ಎರಡು ಸಲ ನನಗೆ ಮೀಟ್ ಮಾಡ್ತಾ ಇದ್ದವರು ಅನೀಶ್ ಅವರು ನಮ್ಮದು ವ್ಯವಹಾರಗಳಿತ್ತು ಮೀಟ್ ಮಾಡ್ತಾಯಿದ್ರು ನಾನು ಅವ್ರ ಮನೆ ಹತ್ರ ಇದ್ದೆ ಅವರು ನಮ್ಮ ಮನೆ ಹತ್ರ ಇದ್ರು ಆವಾಗಲೂ ಸಹ ಗಾಡಿ ನಂಬರ್ ಯಾವುದೇ ಬದಲಾವಣೆ ಆಗಿರಲಿಲ್ಲ ಪಾಪ ದುರಾದೃಷ್ಟ ಜೂ ಜುಲೈ ಐದನೇ ತಾರೀಕು ಇಪ್ಪತ್ತ ಐದನೇ ಈ ತಿಂಗಳ ಈ ವರ್ಷದಲ್ಲಿ ಐದನೇ ತಾರೀಕು ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಆಸ್ಟರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು ಅಲ್ಲಿಂದ ಏನು ಬ್ಯಾಡ್ ನ್ಯೂಸು ಕ್ಯಾನ್ಸರ್ ಅಂತ ಬಂತು ಅಲ್ಲಿಂದ ಅವರು ನಾನೇ ಎಸ್ ಸಿ ಜಿ ಹಾಸ್ಪಿಟ್ಲಿಗೆ ರೆಫರ್ ಮಾಡಿ ನಾನು ಡಾಕ್ಟ್ರ್ ಇದ್ದರು ಸೇರಿಸಿ ಎಲ್ಲ ಮಾಡಿದ್ರು ನಾನು ಹಾಸ್ಪಿಟ್ಲಿಗೆ ಸುಮಾರು ನಾಲ್ಕೈದು ಸಲ ಭೇಟಿ ಕೊಟ್ಟಿದ್ದೆ ನಾಲ್ಕೈಸಲ್ಲಿ ಜಾಸ್ತಿ ಕೊಟ್ಟಿದ್ದೆ ಅವತ್ತು ಸಹ ಪಾರ್ಕಿಂಗಲ್ಲಿ ಡಬಲ್ ಸಿಕ್ಸ್ ಜೀರೋ ಸಿಕ್ಸ್ ಗಾಡಿ ನಂಬರೇ ಇತ್ತು ಅವಾಗಲೂ ಇತ್ತು ಅವರು ಮೂವತ್ತೊಂದು ಜುಲೈ ಹಾರ್ಟ್ ಅಟ್ಯಾಕ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ತೀರೋದ್ರು ತೀರೋದ್ಮೇಲೂ ಸಹ ನಾನು ಒಂಬತ್ತನೇ ಅದೇ ಒಂಬತ್ತನೇ ತಾರೀಕು ಆಗಸ್ಟ್ ಒಂಬತ್ತನೇ ತಾರೀಕು ಅವ್ರ ಮನೆ ಹತ್ರ ಹೋಗ್ರು ಇದ್ದರೆ ಅವ್ರ ಪಾರ್ಕಿಂಗಲ್ಲಿ ಅದೇ ಕಾಲಿತ್ತು ಸೇಮ್ ನಂಬರೇ ಇತ್ತು ಯಾಕೆ ತಿರೋದು ನನ್ನ ಫ್ರೆಂಡ್ ಅದೀಶ್ ಅಂತ ಮಧು ಅಂತ ಹೇಳ್ತೀನಿ ಅವ್ರು ಬಿಟ್ಟರು ಸಾಲ ಕೊಟ್ಟವರು ಸಾಲ ಕೊಟ್ಟರು ಿವರೋದಗ್ಲು ಅಲ್ಲೇ ಇತ್ತು ಗಾಡಿ ಇಷ್ಟು ನಾನು ನನಗೆ ಗೊತ್ತಿಲ್ಲ ಈಗ ಮೊನ್ನೆ ಏನೋ ಈ ಥರ ಆಗಿದೆ ಅಂತ ನಾನು ಪೇಪರಲ್ಲಿ ನೋಡಿದ್ದು ನನಗೆ ಗೊತ್ತಿಲ್ಲ ಪೇಪರಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿತ್ತು ಆಮೇಲೆ ಮೀಡಿಯಾದಲ್ಲಿ ಬಂತು ನಾನು ಯಾಕಪ್ಪ ಇವಾಗ ನನ್ನೇ ಸ್ಟೆಪ್ಲೇತವ್ರಲ್ಲ ಅಂದ್ಕೊಂಡು ನನಗೆ ಆಯಿತು ಸಂಜೆ ಫೋನ್ ಮಾಡಿದ್ರು ಮಾಡಿದರು ಸರ್ಕಲ್ ಸರ್ಕಲಿಗೆ ಸ್ಟ್ಟು ಅವರು ಸರ್ ಒಂದು ಹೇಳಿಕೆ ಕೊಡಬೇಕು ನಿಮ್ಮ ಮೇಲೆ ನನಗೆ ಹೇಳಿಕೆ ಕೊಡ್ಬೇಕು ಸರ್ ಅಂತ ಹೇಳಿ ಮತ್ತಿನ ಸರ್ ಅಂತ ಹೇಳಿದೆ ನಾನು ಶನಿವಾರ ಬೆಳಿಗ್ಗೆ ಹೋದೆ ಶನಿವಾರ ಬೆಳಿಗ್ಗೆ ಹೋಗಿ ಹೇಳಿಕೆ ಕೊಟ್ಟೆ ಆ ಗಾಡಿ ಎಲ್ಲಿತ್ತು ಅವತ್ತಿಂದ ಎರಡು ವರ್ಷದಿಂದ ಗಾಡಿ ನಿಲ್ಕೋದಿತ್ತಲ್ಲ ಆ ಗಾಡಿ ನಿಲ್ಕ ಜಾಗಕ್ಕೂ ಕರ್ಕೊಂಡು ಹೋಗ್ಬೇಕು ಮಾಜೆ ಮಾಡಿಸೋಕ್ಕೆ ಅವರು ಹೆಂಡತಿ ಇದ್ದರು ಅವರು ಹೆಂಡತಿ ಒಪ್ಕೊಂಡು ಹೌದು ಡಬಲ್ ಸಿಕ್ಸ್ ಜೀರೋ ಸಿಕ್ಸ್ ನಮ್ಮ ಹತ್ರನೇ ಇತ್ತು ನಾವೇ ಓಡಿಸ್ತಾ ಇದ್ದರು ಅಂತ ಹೇಳಿ ಅಲ್ಲೇ ನಿಲ್ಲಿಸ್ತಾ ಇದ್ದರು ಅಂತ ನಾವು ಹೇಳಿದ್ವಿ ಇಷ್ಟು ನಾನು ಸ್ಟೇಟ್ಮೆಂಟ್ ಕೊಟ್ಟು ಬರ್ತೀನಿ ಮಂಜ್ಯಾಣ್ಣವ್ರು ಯಾಕೆ ನನ್ನ ಮೇಲೆ ಈ ಥರ ಪಾರ್ಕಿಂಗಲ್ಲೂ ಸ್ಟ್ರೈರುತ್ತೆ ಸರ್ ಅವರು ಅವ್ರ ಮನೆ ಕೆಳಗಡೆ ಪಾರ್ಕಿಂಗ್ ಯಾವ ಗಾಡಿಯಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಅಂತ ಐಕಾನ್ ಐಕಾನ್ ಟೈ ಟವರ್ಸ್ ಐಕಾನ್ ಟವರ್ ಮಾನ್ಯತಾ ಟೆಕ್ ಪಾರ್ಕ್ ಅಂತ ಈ ಇನ್ಸುರೆನ್ಸು ಅವರೇ ಕಟ್ಟಿದ್ದಾರೆ ಇನ್ಸುರೆನ್ಸ್ನು ಎರಡು ಸರ್ತಿ ಅವರೇ ಪೇ ಮಾಡಿದ್ದಾರೆ ಮಂಜನೂರು ಎಳ್ಳು ಚುನಾವಣೆ ಕೊಟ್ಟಿದ್ರು ನನ್ನ ಹತ್ರ ಎಲೆಕ್ಷನ್ ಆದ್ರೂ ನಾಲ್ಕು ತಿಂಗಳು ನನ್ನ ಇತ್ತು ಗಾಡಿ ಗಾಡಿ ನನ್ನ ಹತ್ರನೇ ಇತ್ತು ಅದಾದ್ಮೇಲೆ ಗಲಾಟೆ ಆಗ್ಲೇ ಅವ್ರು ಹ್ಯಾಂಡ್ ಓವರ್ ಮಾಡಿದ್ರು ಅವರು ಅದನ್ನ ಮತ್ತಿರ್ಬೇಕೀಗಷ್ಟೇ ಅವರು ಗೊತ್ತಾಗುತ್ತೆ

ಗುರುದರ್ಶನ ಅಂತ ಒಟ್ಟು ಗುರು ಗುರುಶ್ರೀ ಅಂತ ಗುರುದರ್ಶನ ಅಂತ ಯಾವ ಬೋಟ್ಲಿದೆ ಆ ಬೋಟ್ಲು ಗ್ರೌಂಡಲ್ಲೇ ನಿಂತುಕೊಂಡು ಮಾತುಕತೆ ಆಡಿದಾಗ ಅಲ್ಲೇ ಹ್ಯಾಂಡ್ ಓವರ್ ಮಾಡಿಸಿದ್ದೀವಿ ಅದೇ ಕಾರಲ್ಲಿ ನಾನು ಬಂದು ಟ್ರಾಪ್ ತಗೊಂಡಿದ್ದೀನಿ ಮನೆ ಮನೆಯವರ ಟ್ರಾಪ್ ತಗೊಂಡು ಕಾರ್ ಕಳಿಸಿದ್ದೀನಿ ಸೆಪ್ಟೆಂಬರಲ್ಲೇ ನಾನು ಗಾಡಿ ತಗೊಂಡಿದ್ದೀನಿ ಇನೋವಾ ಅಂತೇಳಿ ಒಂದು ಕೃಷ್ಣ ಅಂತ ಒಂದು ಗಾಡಿ ತಗೊಂಡಿದ್ದೀನಿ ಆ ಗಾಡಿಯಲ್ಲಿ ಓಡಾಡ್ತಾ ಇದ್ದೀನಿ ನೀವು ಎಲ್ಲ ಮಗಡಿ ತರಕ ನೋಡಿರ್ಬೋದು ಅದೇ ಗಾಡಿಲಿ ಓಡಾಡ್ತಾ ಇದ್ದೀನಿ ಈಗ ಇನ್ನೊಂದು ಗಾಡಿ ತಗೊಂಡಿದ್ದೀನಿ ಅದನ್ನು ಓಡಾಡ್ತಾ ಇದ್ದೀನಿ ಈಗ ಹೊಸ ಗಾಡಿಗೆ ಓಡಾಡ್ತಾಯಿದ್ದೀನಿ ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಮಾಡ್ಲಿಕ್ಕೆ ಬಸಿ ಬಳಿ ಕೆಟ್ಟಸು ತರ್ಲಿಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಸರ್ ಆ ಕೆಲಸ ಮಾಡ್ಬೇಕು ನನಗಿದ್ರೆ ನನಗೂ ಅವ್ರಿಗೂ ವ್ಯವಹಾರಗಳಿದೆ ನನಗೂ ವ್ಯವಹಾರಗಳಿದೆ ಯಾರೋ ಬೇರೆ ಏನ್ ಮಾಡುದ್ರಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು ಮನೆಗಳತ್ರ ಬಿಟ್ಟಿದ್ರು ಆ ಆತರ ಮಾಡ್ಬೇಕು ಈ ತರ ನಂಬರ್ ಪ್ಲೇಟ್ ಚೇಂಜ್ ಮಾಡಿ ಮಾಡ್ಬೇಕು ಅನ್ನೋ ಬಂತು ಅದನ್ನ ಮಾಡಬಹುದಾಗಿ ನನ್ನ ಹತ್ರ ಪ್ರೂಫ್ ಇದೆ ಅದನ್ನು ಮಾಡಬಹುದಾಗಿತ್ತು ನಮ್ಮ ತಂದೆ ತಾಯಿ ಆ ಸಂಸ್ಕೃತಿಯನ್ನ ಕಲ್ಸ್ಕೊಟ್ಟಿಲ್ಲ ಕರ್ನಾಟಕದ ಸಂಸ್ಕೃತಿಯನ್ನ ಕಲ್ಸ್ಕೊಟ್ಟವ್ರೆ ನಾನು ಇವತ್ತು ಸಹ ಅವ್ರಿಗೆ ಹೇಳ್ ಕಲಿಸ್ತಾ ಇದ್ದೀನಿ ಅವ್ರಿಗೂ ಹೇಳಿದ್ದೀನಿ ನನ್ನ ಕಷ್ಟದಲ್ಲಿ ಇದ್ದೀನಿ ನನ್ನ ಸಮಸ್ಯೆ ಬಗೆಹರಿಸಿ ಅಂತೇಳಿ ಅವ್ರ ಸ್ನೇಹತ್ರಿಗೂ ಹೇಳಿದ್ದೀನಿ ಅವ್ರಿಗೂ ಹೇಳಿದ್ದೀನಿ ಹೇಳ್ತಾ ಇದ್ದೀವಿ ಅಷ್ಟೇ ಬಿಟ್ರೆ ನಾನು ಹಂಗಾರೆ ಕಾಂಗ್ರೆಸ್ ಸಂಬಂಧ ಹೇಳೋದು ನಾನು ಎರಡು ವರ್ಷ ಆಯಿತು ನಾನು ಜಿದ್ದಾಜಿದ್ದ ಮಾಡ್ಬೋದಾಗಿತ್ತು ನಾನು ಯಾವತ್ತೂ ಮಾಡಿಲ್ಲ ಗೌರವಯುತವಾಗಿ ಮಾತಾಡ್ಸ್ಕೊಂಡು ಹೋಗ್ತಾ ಗೌರವ ಕೊಟ್ಟೆ ಮಾತಾಡ್ತಾ ಇದ್ದೀವಿ ಅವ್ರಿಗೆ ದೇಶವಾದೆ ಮಾಡೋಕ ಕೆಲಸ ನಾನು ಅದನ್ನೂ ಮಾಡಿಲ್ಲ ಅಲ್ಲ ಸರ್ ಹಿಂಗ್ ಡಿ ಕೆ ಶಿವಕುಮಾರ್ ಸಹೇಬ್ರ ಮನೆ ಮುಂದೆ ಗಾಡಿ ನಂಬರ್ ಪ್ಲೇಟ್ ಆಗಿತ್ತು ಭದ್ರತಾ ದೃಷ್ಟಿಯಿಂದ ಪೊಲೀಸರು ಪರಿಶೀಲನೆ ಮಾಡಿದಾಗ ಹಿಂದೆ ಒಂದು ನಂಬರ್ ಮುಂದೆ ಒಂದ್ ನಂಬರ್ ಇತ್ತ ಗಾಡಿ ಡಿ ಕೆ ಶಿವಕುಮಾರ್ ನೋಡಿದಾಗ ಯಾರು ತಗೊಂಡ್ರು ಅದ್ ನನಗೇನು ಬಂತು ಸರ್ ನನಗ್ಯಾಕೀರ ನೀವು ನನಗೇನು ಗೊತ್ತದು

ನನ್ನ ಮೇಲೆ ಮನೆ ನನ್ನ ಜೆ ಡಿ ಎಸ್ ಕಾರ್ಯಕರ್ತರುಗಳು ನಮ್ದು ಸ್ನೇಹಿತರು ಏನು ರಾಜಲ್ ಎಲ್ಲ ಮಾತಾಡೋದು ಫೋಟೋಗಳ ಮಾತಾಡ್ತು ನನ್ನ ಮೇಲೆ ಯಾವುದೇ ರೀತಿ ಅಫೇರ್ ಆಗಿಲ್ಲ ನನ್ನ ಕರೆದಿದ್ರು ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಹರೀಶರ್ಗೂ ಇದೂ ಸಂಬಂಧ ಇಲ್ಲ ಗಾಡಿ ಪಾರ್ಕಿಂಗ್ ಆಗಿತ್ತು ಅಷ್ಟಿನ ಹರೀಶ್ ಅವ್ರ ಮನೆ ಮುಂದೆ ಅಷ್ಟಿನ ಮನೆ ಮುಂದೆ ಹೋಗಿರೋ ಗೊತ್ತಿಲ್ವಾ ಅವರು ಗಂಡ ಹೇಳ್ತಿ ಗಂಡ ಹೆಚ್ಚಿ ಒಂದು ನಾಲ್ಕು ತಿಂಗಳ ಪಾಪು ಇರುವಂತು ಅವರು ಡಿಪ್ರೆಷನ್ ಹೋಗಿದ್ರು ಅವ್ರು ಅದನ್ನು ಹೇಳಿಕೆ ಕೊಟ್ಟಿದ್ದಾರೆ ನನ್ನ ಗಂಡ ನನ್ನ ಸತ್ ಮೇಲೆ ನಾನು ಡಿಪ್ರೆಷನ್ ಹೋಗಿದ್ರು ನನಗೇನು ಗೊತ್ತಿಲ್ಲ ನಾವ್ ಇನ್ನೂ ಕೆಳಗಡೆ ಇಳದೇ ಇಲ್ಲ ನಾವು ಅಂತ ಇದ್ದಾರೆ ನಾವಿನ್ನ ಕೆಳಗಡೆ ಇರೋಕ್ಕೆ ಹೋಗಿಲ್ಲ ನಮ್ಮ ಮನಸ್ಥಿತಿ ಗೊತ್ತಿಲ್ಲ ನಮ್ಮ ಸ್ನೇಹಿತರು ಓಡಾಡ್ತಾ ಇದ್ರೆ ಏನು ಅಂತ ಗೊತ್ತಿಲ್ಲ ಚಂದ ಚೆಕ್ ಮಾಡ್ತಾರೆ ಅಂತ ಕೇಳಿದ್ದಾರೆ ಅದ್ರ ಬಗ್ಗೆ ತನಿಖೆ ನಡೀತಾಯ್ತ ಅದು ಸಿ ಸಿ ಟಿವಿ ಸಿ ಟಿವಿ ಯಾರ ಪಾರ್ಕಿಂಗ್ ನಡೀತಾರೆ ಮಾಡತ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾರೆ ಸರ್ ಅದನ್ನ ಮಾಡ್ತಾರೆ ಸತ್ಯ ಎಲ್ಲೂ ಹೋಗಲ್ಲ ಸತ್ಯ ಈಚೆ ಬಂದೇ ಬರುತ್ತೆ ಅದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ ನಿಮ್ಗೂ ನಾನೇ ಹೇಳ್ತಾ ಇದ್ದಾರೆ ನನಗೂ ಅದ್ರ ಸಂಬಂಧ ಇಲ್ಲ ನಾನೇ ಹೇಳ್ತಾ ಇರೋ ಅಂತಂದು ನನ್ ಮೇಲೆ ಹಾಕಿದ್ದು ದೋಷಾರೋಪ ಮಾಡಿದ್ರು ನನ್ಗೆ ಹೇಳ್ತಾ ಇದೀವಿ ನೀವು ತೇಜು ಓದೋ ಮಾಡಿದ ಮಾಡೋಕೆ ಈ ಥರ ಮಾಡಿದರೆ ಅವ್ರು ಹೇಳ್ತಾರೆ ಅವ್ರು ನಾನು ಮಾಡ್ಬೇಕು ಅಂಗಲ್ಲಿ ಕೆಲಸ ಸಣ್ಣ ಕೆಲಸ ಮಾಡಕ್ ಹೋಯ್ತಾ ಸರ್ ನಾನು ಅನ್ನೋದು ನನ್ನ ಹತ್ರ ಪ್ರೂಫ್ ಕೂಡವೆ ನನ್ಗೂ ಅವ್ರಿಗೂ ವ್ಯವಹಾರ ಇದೆ ನನ್ ಮನೆ ಹತ್ರ ಹೋಗಿ ಕೂತ್ ಗಲಾಟಿ ಮಾಡಿ ತೇಜವಾದಿ ಮಾಡ್ಬೋದಾಗಿತ್ತು ನಾನ್ ಆ ಸಂಸ್ಕೃತಿ ಇಳ್ದೋನಲ್ಲ ನನ್ಗ ಆ ಸಂಸ್ಕೃತಿ ಗೊತ್ತಿಲ್ಲ ನಮ್ ತಂದೆ ತಾಯಿ ಕಲ್ಸ್ಕೊಟ್ಟಿಲ್ಲ ನಾನ್ ಆ ಕೆಲಸ ಮಾಡಕ್ ಹೋಗೋದಿಲ್ಲ ಆದ್ರೆ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಏನ್ ಎಫ್ ಐ ಆರ್ ಹೇಳ್ತಾ ಇದ್ರಲ್ಲ ಅದಕ್ಕೆಲ್ಲ ಅವರು ಮನವರಿಕೆ ಮಾಡ್ತಾ ಇದ್ದೀನಿ ನೀವು ಇಲ್ವಾ ಕೇಳಿ ಸಲ ಮಂಜಣ್ಣವ್ರನ್ನ ಕೇಳಿ ನಾನೇ ಮೇಲೆ ಇವತ್ತು ಮಧು ಅಂತ ಹೇಳ್ತೀನಲ್ಲ ಅಲ್ಲಿ ಅನೀಶ್ ವಾ ಹರಿಯಾಸ್ ಮಧು ಅಂತ ಹೇಳ್ತಾ ಇದ್ರಲ್ಲ ಇವತ್ತು ವಸ್ತಾಗ್ ಸೃಷ್ಟಿ ಮಾಡ್ತಾ ಇಲ್ಲ ನಾನು ಅವ್ರ ಸ್ನೇಹಿತರಿಗೆ ಅವ್ರಿಗೆಲ್ಲ ವ್ಯಾಟ್ಸಪ್ ಕಳಿಸಿದ್ದೀನಿ ಏನ್ ವ್ಯವಹಾರಗಳಿದೆ ಅಂತೇಳಿ ನಾನು ಚುನಾವಣೆ ಆದ ತದನಂತರದಲ್ಲಿ ವ್ಯವಹಾರಗಳು ಏನೇನು ವ್ಯವಹಾರಗಳು ವ್ಯವಹಾರಗಳಿಗೆ ಕಳಿಸಿದ್ದೀನಿ ಇಲ್ಲಿದೆ ನನ್ನ ಹತ್ರ ನಾನು ತೋರಿಸ್ತೀನಿ ಜನವರಿಯಲ್ಲೇ ಕಳ್ಸಿ ಇಪ್ಪತ್ನಾಲ್ಕು ಜನವರಿಯಲ್ಲೇ ಕಳ್ಸಿ ನಾವು ಸ್ನೇಹಿತರಿಗೆಲ್ಲ ಕಳಿಸಿದಿರಿ ಅದ್ರಾಗ ಮದು ಇಪ್ಪತ್ತು ಲಕ್ಷ ಕ್ಯಾಶ್ ಅಂತ ಇದೆ ಬೇರೆ ಬೇರೆ ಎಲ್ಲ ಇದೆ ಅದು ಇದೆ ನಾನು ಆಪಾತ್ನ ಇವತ್ ಹೊಸ್ದಾಗ್ ಸೃಷ್ಟಿ ಮಾಡ್ತಾ ಇಲ್ಲ ಅದನ್ನ ಇರತ್ತೆ ಹೇಳ್ತಾ ಇಲ್ಲ ನನ್ ಈಗ ಇಪ್ಪತ್ತು ಲಕ್ಷ ಮದು ಮಾರಾ ಕೊಟ್ಟಿದ್ದ ಗಾಡಿ ಕೊಂಡೋರ್ನಾ ಹೌದು ಸರ್ ಅವರೇ ಕೊಟ್ಟಿದ್ದಾರೆ ಸರ್ ಅವರೇ ಕೊಡ್ಸಿದ್ರು ನನ್ನ ಕೈಲಿ ಅದೇ ಮಾರಾಟ ಮಾಡಿದ್ರು ಇಲ್ಲ ಮಾರಾಟ ಮಾಡಿದ್ಲ ಸರ್ ಮಾರಾಟ ಮಾಡಿದ್ನ ಮಾರಾಟ ಕೇಳಿದ್ರು ಅವರು ಅದೇ ಲಕ್ಕಿ ನಂಬರು ನಾನು ಮಾಡೋದಿಲ್ಲ ಗಾಡಿ ನಂಬರ್ ಸರ್ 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 ಕೆ ಟು ಪಿ ಡಬಲ್ ಸಿಕ್ಸ್ ಸಿಕ್ಸ್ ಜೀರೋ ಅಮೌಂಟ್ ಅಮೌಂಟ್ ಕ್ಲಿಯರ್ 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 ಇಪ್ಪತ್ತು ಲಕ್ಷ ಮಾಡಿದ್ರೆ ನಾನೇ ಗಾಡಿ ಕೊಡಿಸ್ತಾ ಇದ್ದೆ ಅವ್ರಿಗೆ ಕ್ಲಿಯರ್ ಮಾಡಿಲ್ಲ ಸರ್ ಎರಡು ಮೂರು ವರ್ಷ ಆಗಿದೆ ಸರ್ ಎರಡು ಈಗ ನಾನು ಎಲೆಕ್ಷನ್ ಮುಗಿದು ಎರಡೂವರೆ ವರ್ಷ ಆಗಿದೆ ನನ್ನ ಹತ್ತೆ ಗಾಡಿ ನೀವು ಕೇಳಬಹುದಾಗಿತ್ತಲ್ಲ ನನಗೆ ಗಾಡಿ ಕೊಡ್ಬೇಕು ಕೊಡ್ರಿ ಅಂತ ಕೇಳ್ಬೋದಾಗಿತ್ತಲ್ಲ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡು ಅನ್ನೋದು ಕೇಳ್ಬೇಕಾಗಿತ್ತಲ್ಲ ನನ್ಗೆ ಗಾಡಿ ಕೊಡ್ಬೇಕು ಕೊಡ್ರಿ ನೀವು ಗಾಡಿ ನಿಮ್ಮ ಹತ್ರ ಹಾಕಿ ಇಟ್ಕೊಂಡಿದ್ದೀರ ಅಂತ ಕೇಳ್ಬೇಕಾಗಿತ್ತಲ್ಲ ನನ್ನ ಏನೇನು ಕೇಳಲಿಲ್ಲ ಒಂದು ಯಾವತ್ತು ಟ್ವೆಂಟಿ ನೈನ್ ತರ್ಟಿ ನೈನ್ ಅವತ್ತು ಬಿಡದಿಲ್ಲ ಇದ್ದಾನೆ ರಾಮನಾಥ್ ತರ ಸೈನ್ ಹಾಕೊಟ್ಟವ್ರ ಅದನ್ನ ಅದನ್ನ ಹುಡುಕಿಸ್ತಾ ಇದ್ದೀವಿ ಅವ್ರು ಹೇಳ್ತಾರೆ ಅವ್ರು ಮಿಸಸ್ ಹೇಳ್ತಾರೆ ಇಲ್ಲ ಗಾಡಿ ಒಳಗಡೆ ಇದೆ ಎಲ್ಲ ದಕ್ ಮಾಡಿ ಚೆಕ್ ಮಾಡಿ ಅಂತಾರೆ ಪೊಲೀಸ್ ಪೊಲೀಸ್ನವ್ರು ಏನೇನು ಚೆಕ್ ಮಾಡಿ ಸರ್ ಅಂತ ಹೇಳಿ ಎಲ್ಲ ದಾಖಲಿಸಿ ಗಾಡಿ ಇದೆ ಅಂತ ಹೇಳ್ತಾರೆ

ಆಮೇಲೆ ಮಂಜಣ್ಣ ಮಂಜಣ್ಣವರು ಇನ್ನ ಮುಂದುವರೆದು ಏನ್ ಮಾಡವ್ರೆ ಅಂದ್ರೆ ಇತ್ತು ಶನಿವಾರ ಸ್ಟೇಟ್ಮೆಂಟ್ ಕೊಟ್ಟೆ ನಾನು ಶನಿವಾರ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಶನಿವಾರ ಇನ್ನ ಮುಂದುವರೆದವ್ರು ಅವರು ನನ್ನ ಹಳೆ ವ್ಯವಹಾರ ಕಮಿಟ್ಮೆಂಟ್ ಗಳಿದ್ದು ಅವ್ರಿಗೆಲ್ಲ ಫೋನ್ ಮಾಡಿ ನಿಮ್ದು ಅವ್ರದ್ದು ಬಗೆಹರಿತ ಸಮಸ್ಯೆ ಬಗೆಹರಿತ ಏನೋ ಬಂದಿರೋ ಬಗ್ಗೆ ಹೇಳಲಿಕ್ಕೆ ಅಂತ ಅವ್ರು ಕೇಳಿ ಹೇಳಿಕೆ ಕೊಡ್ತಾರೆ ನಾನು ಅಂತ ಸಣ್ಣ ಮಟ್ಟಿಗೆ ಇಳಿಯಲ್ಲ ಅಂತವ್ರು ಬೇಕು ಅಂದ್ರೆ ನಂತರ ಬೇಜನವೇ ಮಾಡಿ ಸರ್ ಯಾಕೆ ಬೇಕು ಸರ್ ಅಂತ ಸಣ್ಣ ಮಟ್ಟಿಗೆ ಇಳಿಯಲ್ಲ ನಮ್ಮ ತಂದೆ ತಾಯಿ ಜಗಣ್ಣವ್ರೆ ಆ ತರ ಮಾಡ್ಬೇಕು ಅನ್ನೋ ಇದ್ರೆ ನಾನು ಯಾವತ್ತೋ ಮಾಡ್ತಾ ಇದ್ದೆ ಆತರ ಸಣ್ಣ ಸಂಸ್ಕೃತಿ ನಾವು ತಂದೆ ತಾಯಿ ಕಲ್ಸ್ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ ಕರ್ನಾಟಕದ ಸಂಸ್ಕೃತಿ ನಾನು ಮಾಡ್ತಾ ಇದ್ದೀನಿ ಬದುಕ್ತಾ ಇದ್ರು ನಾವು ನೀವು ವಿಚಾರಗಳು ನೀವು ಬಹಿರಂಗ ಮಾಡಲಿಲ್ಲ ಅಂದ್ರೆ ಜನತೆಗೆ ತಪ್ಪು ನಿಮ್ಗೆ ಅವರು ಹೇಳಿದ್ರು ಆಪಾದನೆ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ ಬೇರೆ ನನ್ನ ಮೇಲೆ ಏನು ಆಪಾದೆ ಬರುತ್ತೆ ನಾನು ಅವರೇನು ಹೊತ್ಕೊಂಡೋಗ್ಬಿಟ್ಟಿದ್ದೀನಿ ನಾನು ಹತ್ರ ಯಾರು ಹೇಳಿ ಯಾರ ಹತ್ರ ನಾನು ನಾನು ನಿಯತ್ತಾಗಿ ಕೆಲಸ ಮಾಡ್ಕೊಟ್ಟಿದ್ದೀನಿ ಎರಡು ನಾನು ಎರಡು ಹೋಗ್ಲಿ ಜವಾಬ್ದಾರಿ ತಗೊಂಡಿದ್ದೆ ಎರಡು ಹೋಗ್ಲಿ ಜವಾಬ್ದಾರಿ ತಗೊಂಡು ಲೀಡ್ ಕೊಟ್ಟಿದ್ದೀನಿ ನಾನು ಎಲ್ಲೋ ಸಣ್ಣ ಕೆಲಸ ಮಾಡಿ ಒಳಗಡೆ ವ್ಯವಹಾರಗಳು ಮಾಡ್ಕೊಂಡು ಮಾಡಿಲ್ಲ ಅವ್ರ ಜ ಅವ್ರು ತಗೊಂಡಿದ್ದಂಥ ಜವಾಬ್ದಾರಿಗಳು ಏನಾಯ್ತು ನಾನು ತಗೊಂಡಿದ್ದಂಥ ಜವಾಬ್ದಾರಿಗಳು ಏನಾಯ್ತು ಒಬ್ಬರಿಗಳು ಅಂತ ಜನ ಹೇಳ್ತಾವ್ರೆ ನಾನು ಎಲ್ಲಿ ಇರ್ತೀನಿ ಇಷ್ಟೇ ಆಗಿದ್ದೀನಿ ಸರ್ ದಯವಿಟ್ಟು ನಿಮ್ಗೆ ದಯವಿಗೂ ಕೇಳ್ತಾ ಇದ್ದೀನಿ ನಾನೆಲ್ಲ ಒಂದು ಪಕ್ಷದಲ್ಲಿ ಬಂದಿದ್ದೀನಿ ನಾನು ಎಲ್ಲಿದ್ದು ನಿಯತ್ತಾಗಿದ್ದೀನಿ ಇದ್ದೀವಿ ನಮ್ಮ ನಾಯಕರು ನಮ್ಮನ್ನ ಗೌರವಿತವಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ ದಯವಿಟ್ಟು ನಮ್ಮನ್ನ ಈ ಥರ ತೇಜವಾದ ಮಾಡೋ ಕೆಲಸ ಮಾಡಬೇಡಿ ಕೈಗೂಡ ಓಕೆ ಓಕೆ ತ್ಯಾಂಕ್ ಯು